ಧರ್ಮಸ್ಥಳ ಸಂಘದಲ್ಲಿ ಎಷ್ಟು ಜನ ಸಾಲ ತಗೊಂಡು ಉದ್ಧಾರ ಆಗಿದ್ದರೋ ಪರವಾಗಿಲ್ಲ, ಆದರೆ ಹಾಳಾದವರೇ ಹೆಚ್ಚು. ಒಂದು ಸಲ ಸಾಲದ ಸುಳಿಗೆ ಸಿಕ್ಕಾಕೊಂಡ್ರೆ ಆಚೆ ಬರೋದಕ್ಕೆ ಸಾಧ್ಯನೇ ಇಲ್ಲ, ಅದೊಂದು ಚಕ್ರವ್ಯೂಹ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಸೊ ಧರ್ಮಸ್ಥಳದಲ್ಲಿ ಧರ್ಮದ ಬಡ್ಡಿ ಅನ್ನೋರು ಅಟ್ಲೀಸ್ಟ್ ಇದನ್ನು ತಿಂಗ್ಳಿಗೆ ಒಂದು ಸಲನಾದ್ರೂ ಮಾಡಬಾರ್ದ ಕಲೆಕ್ಷನ್ನು? ತಿಂಗ್ಳಿಗೆ ಒಂದು ಸಲ ಕಲೆಕ್ಷನ್ ಮಾಡಿದ್ರು ಕೂಡ ಆಗ್ತಿತ್ತು. ಅಷ್ಟೇ ಅಲ್ಲ, ಇವತ್ತು ಡಿಜಿಟಲ್ ವರ್ಲ್ಡ್ ಆಗಿದೆ, ಎಲ್ಲ ಮೊಬೈಲಿಂದ ಎಲ್ಲ ಫೋನ್ ಕಟ್ ದುಡ್ಡು ಕಟ್ಟಾಗತ್ತೆ. ಯಾಕೆ ಇವರು ಬ್ಯಾಂಕ್ ಟು ಬ್ಯಾಂಕ್ ಲಿಂಕ್ ಮಾಡಬಾರ್ದು? ಇವರು ಥರ್ಡ್ ಪಾರ್ಟಿ ನಿಜ, ದಲ್ಲಾಳಿಗಳು ನಿಜ, ದಲ್ಲಾಳಿಗಳಿಗೆ ಬ್ಯಾಂಕಿಂದ ಕಮಿಷನ್ ಸಿಗುತ್ತೆ. ಆದರೆ ಇವ್ರು ಏನು ಮಾಡ್ತಿರೋದು ಹೇಳಿ, ಇಲ್ಲೇ ಬಡ್ಡಿ ಎತ್ತುತ್ತಾ ಇದ್ದಾರೆ, ಬ್ಯಾಂಕಿಂದನೂ ಕೂಡ ಕಮಿಷನ್ ತಗೋತಾ ಇದ್ದಾರೆ. ಇದನ್ನು ಧರ್ಮಸ್ಥಳದ ಅನ್ನುವ ಧರ್ಮ ಅನ್ನುವಂಥ ಹೆಸರು ಮಾಡುವಂಥ ಕೆಲಸವನ್ನು ದೊಡ್ಡವ್ರು ಮಾಡೋ ಕೆಲಸನ ಇದು. ಎಷ್ಟು ಸುಲಿಗೆ ಮಾಡ್ತಿರೋದು.
ನಮಸ್ತೆ ಸರ್, ನನ್ನ ಹೆಸರು ಶಾಜಿಯಾ ಅಂತ, ಮಧುಗಿರಿ ಹೊಸಕೆರೆಯಿಂದ ಮಾತಾಡ್ತಾ ಇರೋದು.
ನಮಸ್ತೆ, ಹೇಳಿ ಮಾ. ಓಕೆ ಓಕೆ ಹೇಳಿಮ್ಮ, ಏನಾಯಿತು ಆ್ಯಕ್ಚುಲಿ?
ಇದು ಸ್ಟೇಟ್ಮೆಂಟ್ ಸಂಘದ ವಿಷಯ, ಬಡ್ಡಿ ಹದಿನಾಲ್ಕು ಪರ್ಸೆಂಟ್ ಅಂತ ಅವ್ರು ಹೇಳ್ತಿದ್ರು.
ಹ್ಞೂ
ಆದರೆ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಅಂತ ಹೇಳ್ಬಿಟ್ಟು ಬ್ಯಾಂಕಿಗೆ ಹೋಗುತ್ತೆ ಅಂತ ಹೇಳ್ತಿದ್ರು ಅವರು.
ಹ್ಞೂ
ಎಷ್ಟೇ ಒಕ್ಕೂಟ ಸಭೆ ನಾವು ನಡೆಸಿದ್ರು ಅಷ್ಟೇ ಹೇಳ್ತಿದ್ರು ಅವರು. ಐದು ಪರ್ಸೆಂಟ್ ಫೈವ್ ಪರ್ಸೆಂಟ್ ಬಡ್ಡಿ ನಾವು ತಿಂತಾ ಇದ್ದೀವಿ, ನಮಗೆ ಬರ್ತಿದೆ ಅಂತ ಯಾವ ಕ ರೀತಿಯಿಂದನೂ ಮಾಹಿತಿ ಕೊಟ್ಟಿರಲಿಲ್ಲ ಅವರು.
ಹ್ಞೂ
ಏನೇ ಇದ್ರೂ ಇಲ್ಲ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಫುಲ್ಲು ಎಸ್ ಬಿ ಐ ಬ್ಯಾಂಕಿಗೆ ಹೋಗ್ತಿದೆ, ನಾವು ಸಾಲ ಕೊಡ್ತಾ ಇರೋದು ಬ್ಯಾಂಕಿಗೆ ಅಂತ ಹೇಳ್ತಿದ್ರು. ವಾರ ವಾರ ನಮ್ಮ ಹತ್ರ ಬಡ್ಡಿ ಕಟ್ಟಿಸ್ಕೊಂತಾರೆ, ತಿಂಗ್ಳಿಗೆ ಒಂದು ಸತಿ ಟು ಇಂಟ್ರೆಸ್ಟ್ ಅಂತ ಬ್ಯಾಂಕಿಂದ ಕಟ್ಟಾಗ್ತಾಯಿದೆ ಸರ್.
ಓಕೆ ಹಾಂ
ಅದು ನಮಗೆ ಗೊತ್ತಾಗಿದ್ದು ಸ್ಟೇಟ್ಮೆಂಟ್ ತೆಗ್ದಾಗಲೇ ಗೊತ್ತಾಗಿದ್ದದು.
ಹ್ಞೂ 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 ಹ್ಞೂ
ಅನ್ ಹದಿನಾಲ್ಕು ಲಕ್ಷ ಟ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಿದ್ದೀವಿ ಅಂತ ಬ್ಯಾಂಕಿಂದ ಕ ಬಂದಿದೆ ಅದು.
ಹಾಂ
ಆದರೆ ನಾವು ಹದಿನಾಲ್ಕು ಲಕ್ಷ ಮಾಡಲೇ ಇಲ್ಲ ಸರ್.
ಮಾಡಲೇ ಇಲ್ಲ.
ಇಲ್ಲ, ಬರೀ ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ಮಾಡಿದ್ದೀವಿ ನಾವು.
ಹಾಂ
ಹತ್ತು ಜನನು ಎಂಟು ಏಳು ಜನ ಏನಿದ್ದೀವಿ ಹನ್ನೆರಡು ಲಕ್ಷ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಎರಡು ಲಕ್ಷ ಎಲ್ಲೋಯ್ತು ಅಂತ ಮೊನ್ನೆ ಕಂಪ್ಲೇಂಟ್ ಕೊಟ್ಟಾಗ ಕರೆಸಿದ್ರು ನಮಗೆ.
ಹ್ಞೂ ಹ್ಞೂ
ಅಲ್ಲೋಗಿ ಕೇಳಿದ್ರೆ ರೆಸ್ಪಾನ್ಸ್ ಮಾಡಿಲ್ಲ ಅವರು. ಏನು ಸರ್ ಹಿಂಗೆ ಆಯ್ತಲ್ಲ ನಮಗೆ ಉತ್ತರ ಕೊಡಿರಿ ಅಂದರೆ, ಆಯಿತು ನಾವು ಅದು ಕ್ಲಿಯರ್ ಮಾಡ್ತೀವಿ, ಫೋನ್ ನಂಬರ್ ಕೊಡಿರಿ ನಿಮ್ಮದು, ನಮ್ಮ ಪಾಪ ಇದು ಪರ್ಸ್ನಲ್ ನಂಬರ್ ತೊಗೊಳ್ರಿ, ಫೋನ್ ಮಾಡ್ತೀವಿ, ಅದ್ರಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಫೈವ್ ಪರ್ಸೆಂಟ್ ಇವ್ರಿಗೆ ಬಡ್ಡಿ ಹೋಗ್ತಾಯಿದೆ ಅಂತ ಒಂದು ಕಡೆನೂ ನಮಗೆ ಇವ್ರು ಹೇಳಿರ್ಲಿಲ್ಲ ಸರ್.
ಓಕೆ ಇಲ್ಲ ಅಂದರೆ ಒಟ್ಟು ಎಷ್ಟು ಪರ್ಸೆಂಟ್ ಬಡ್ಡಿ ಇವ್ರು ತಗೋತಾ ಇರೋದು?
ಹದಿನಾಲ್ಕು ಪಾಯಿಂಟ್ ಹದಿನಾಲ್ಕು ಅಂತ ಒಂದರಲ್ಲಿ ತೋರಿಸ್ತಾರೆ, ಹದಿನಾಲ್ಕು ಪಾಯಿಂಟ್ ಮೇಲೇನೂ ತೋರಿಸ್ತಾರೆ. ಒಂದೊಂದು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಒಂದೊಂದು ಬುಕ್ ಮೇಲೆ ಒಂದೊಂದು ಅಂಟಿಸ್ತಾರೆ ಸರ್ ಇವರು.
ಹ್ಞೂ ಓಕೆ
ಆದರೆ ಒಕ್ಕೂಟ ಸದಸ್ಯ ಆದಾಗ ಹದಿನಾಲ್ಕು ಪರ್ಸೆಂಟೇ ಅಂತಾರೆ.
ಹ್ಞೂ
ಹದಿನಾಲ್ಕು ಪರ್ಸೆಂಟ್ಗೆ ಐವತ್ತೊಂಬತ್ತು ಪೈಸಾ ಅಂತ ಇನ್ನೊಬ್ರು ಹೇಳ್ತಾರೆ, ಅರವತ್ತೊಂಬತ್ತು ಪೈಸಾ ಅಂತ ಇನ್ನೊಬ್ರು ಹೇಳ್ತಾರೆ.
ಹ್ಞೂ
ಬ್ಯಾಂಕಿಗೆ ಹೋಗಿ ಕ್ಯಾಲ್ಕುಲೇಟ್ರ್ ಮಾಡಿದೆ ನಾನು, ಈ ಹದಿನಾಲ್ಕು ಪರ್ಸೆಂಟು ಪೈಸಾ ಲೆಕ್ಕದಲ್ಲಿ ಎಷ್ಟು ಸರ್ ನಿಮ್ಮ ಪ್ರಕಾರ ಅಂತ ಕೇಳಿದ್ದಕ್ಕೆ ಒಂದು ರೂಪಾಯಿ ಹದಿನೆಂಟು ಪೈಸಾ ಅಂತ ಅವ್ರು ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವ್ರು ಹೇಳ್ಬೇಕು ತಾನೇ ನಮಗೆ ಇಷ್ಟು ತಗೊತಾ ಇದ್ದೀವಿ ಅಂತ.
ಓಕೆ, ಅಂದರೆ ಸಾಲ ಕೊಡ್ಬೇಕಾದ್ರೆ ಈ ಥರ ಎಲ್ಲ ಕಡಿಮೆ ಅಂತ ಹೇಳ್ಬಿಟ್ಟು.
ಹಾಂ, ಕಡಿಮೆ ಬಡ್ಡಿ ನಾವು ಕೊಡ್ತಾ ಇರೋದು, ಎಲ್ಲೂ ಕೊಡಲ್ಲ, ಮೂರು ಲಕ್ಷ ನಾಲ್ಕು ಲಕ್ಷ ತಗೊಳ್ರಿ ಅಂತ ಕೊಟ್ಟು ತ ನಮಗೇನು ಸರ್ ಕಮ್ಮಿ ಬಡ್ಡಿ ಅಲ್ವಾ, ಇಷ್ಟೆಲ್ಲ ನಾವು ಇದು ಮಾಡಿರಲಿಲ್ಲ, ಆಯಿತು ಮೂರು ಲಕ್ಷ ಇನ್ನು ಎಲ್ಲಿ ಕೊಡ್ತಾರೆ ನಮ್ಮ ಇದ್ಮೇಲೆ ಅಂತ ತೊಗೊಂಡ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಆಮೇಲೆ ಕಟ್ತಾ ಕಟ್ತಾ ಈ ಆ ಮೂರು ನಾಲ್ಕು ವರ್ಷದಿಂದ ನಾವು ಸಂಘದಾಗಿದ್ದೀವಿ, ಮೂರುವರೆಯಿಂದ ನಾಲ್ಕು ಲಕ್ಷ ದುಡ್ಡು ಕಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಆದರೆ ಇದು ಒಂದೂವರೆ ಲಕ್ಷ ನಮ್ಗೆ ಇವಾಗ ಸಾಲ ಐತೆ, ಹಿಂಗೆ ಈ ಥರ ಅಂತ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆಸ್ಕೊಂಡು ಹೋದಾಗಲೇ ನಮಗೆ ಗೊತ್ತಾಗಿದ್ದು ಸರ್, ಈ ಥರ ಇವ್ರದ್ದು ಐತೆ ಅಸಲಿ ಬಂಡವಾಳ ಅಂತ.
ಓಕೆ ಓಕೆ
ಹತ್ತು ಎಂಟು ಲಕ್ಷ ನಾವು ಕಟ್ಟೋದು ಐತೆ.
ಹ್ಞೂ
ಇವತ್ತಿನ ಬ್ಯಾಂಕಿನ ಪ್ರಕಾರ ಕ್ಲೋಸ್ ಅಮೌಂಟು ಎಂಟು ಲಕ್ಷ ಇದೆ.
ಹ್ಞೂ
ಅವ್ರ ಪ್ರಕಾರ ಸ್ಟೇಟ್ಮೆಂಟ್ ಪ್ರಕಾರ ಒಂಬತ್ತು ಲಕ್ಷ ಐತೆ ಸರ್. ಇನ್ನೊಂದು ಲಕ್ಷ ಎಲ್ಲೋಯ್ತು ಅಂತ ಏನಕ್ಕೆ ಕಟ್ಟಬೇಕು ನಾವು ಅಂದರೆ ಬಡ್ಡಿ ಅಂತಾರೆ ಸರ್.
ಹ್ಞೂ ಹ್ಞೂ ಈಗ ನೀವು ಎಷ್ಟು ಲಕ್ಷ ತೊಗೊಂಡಿದ್ದೀರಾ?
ಒಂದು ತಿರ್ಗಾ ಮತ್ತೆ ಸರ್ ನಾವು ಎರಡು ಲಕ್ಷ ತೊಗೊಂಡಿದ್ದೀವಿ. ಎರಡು ಲಕ್ಷ ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ.
ಪ್ರತಿ ವಾರ ಎಷ್ಟು ಕಟ್ತಾ ಇದ್ದೀರಾ? ಓಕೆ, ವಾರ ವಾರ ಕಟ್ಟಿಸ್ಕೊಳ್ಳೋಂಥ ಬಡ್ಡಿ ಎಷ್ಟು ಅಂತ ಲೆಕ್ಕ ಹಾಕಿದ್ರಾ?
ಇಪ್ ಹ್ಞೂ ಇಲ್ಲ, ಅದೇ ಲೆಕ್ಕ ಹಾಕಿದ್ರೆ ಏಳು ಸಾವಿರ ಅಂತಲೇ ಹೇಳ್ತಾರೆ ಸರ್. ನಮಗೆ ಜಾಸ್ತಿ ಬರ್ತಿದೆ ಲೆಕ್ಕ ನಾವು ಹಾಕ್ಕೊಂಡ್ರೆ ನಮ್ಮ ಪ್ರಕಾರ ಜಾಸ್ತಿ ಬರ್ತಿದೆ.
ಹ್ಞೂ ಜಾಸ್ತಿ ಬರ್ತಿದೆ.
ಅವ್ರಿಗೆ ಕೇಳಿದ್ವಿ ನಾವು, ಜಾಸ್ತಿ ಬರ್ ಬರ್ತಿದೆ ಬಡ್ಡಿ ಏನಂದರೆ, ಇಲ್ಲ ಸರಿಯಾಗಿ ಬರ್ತಾಯಿದೆ ಅಂತ ಹೇಳ್ತಾರೆ ಅವ್ರು ಅಷ್ಟೇ.
ಹ್ಞೂ ಅಷ್ಟೇ ಹೇಳೋದವರು. ಹ್ಞೂ
ಇಲ್ಲ ನಿಮ್ಮ ನೀವು ಹೆಂಗೆ ಲೆಕ್ಕಾಚಾರ ಹಾಕ್ತಿದ್ರೋ ಗೊತ್ತಿಲ್ಲ, ನೀವು ನಮಗೆ ಸರಿಯಾಗಿ ಲೆಕ್ಕಾಚಾರ ನೋಡಿರಿ ಅಂತ ಅವ್ರು ಹಾಕಿ ತೋರಿಸ್ತಾರೆ, ಅಷ್ಟೇ ಬರುತ್ತೆ, ಅರವತ್ತು ಸಾವಿರಕ್ಕೇ ಬರುತ್ತೆ.
ಹ್ಞೂ
ಆದರೆ ನಮಗೆ ಎಂಬತ್ತು ಸಾವಿರದ ಮೇಲೆ ಹೋಗ್ತಿದೆ ಸರ್ ಬಡ್ಡಿ.
ಹ್ಞೂ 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 ಇದೆಲ್ಲ ನಿಮಗೆ ಹೆಂಗೆ ಡಿಫ್ರೆನ್ಷಿಯೇಟ್ ಗೊತ್ತಾಯಿತು?
ಸರ್ ಬ್ಯಾಂಕ್ ಸ್ಟೇಟ್ಮೆಂಟು ತೆಗ್ಸ್ರಿ ಸೌಭಾಗ್ಯ ಅಂತ ಅವರಲ್ಲ ಸರ್, ಅವರು ಸೊ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿರಿ ಅಂತ ಕೇಳಿದ್ರು.
ಹ್ಞೂ
ಹಾಂ ಆಯಿತು, ಬ್ಯಾಂಕ್ ಸ್ಟೇಟ್ಮೆಂಟ್ ನಮಗೂ ಬೇಕು ಅಂತ ನಾವು ಹೋದ್ವಿ. ಹೋದ್ರಾಗ ಅದು ಬ್ಯಾಂಕಲ್ಲಿ ಗೊತ್ತಾಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗಿಸ್ವಲ್ಲ ಸರ್, ಆವಾಗಲೇ ಗೊತ್ತಾಗಿದ್ದು ನಮಗೆ ಈ ಥರ ಐತೆ ಅಂತ.
ಹ್ಞೂ ಹ್ಞೂ
ಅದು ನಾವು ಸೇವಿಂಗ್ಸ್ ಅಂತ ಇಪ್ಪತ್ತು ಇಪ್ಪತ್ತು ರೂಪಾಯಿ ಉಳಿತಾಯನೂ ಮಾಡ್ತೀವಿ ಅದರಲ್ಲಿ.
ಹ್ಞೂ
ಅದು ನಮಗೆ ಏನಾನ ಸಮಸ್ಯೆ ಆದರೆ ನಮಗೆ ಬೇಕು ಅಂತ ಮಾಡ್ತೀವಿ ಬಿಡು, ಇವಾಗ ನಾವು ಬೇರೆ ಕಡೆ ಎತ್ತಿಟ್ಟರೆ ನಮಗೆ ಆಗಲ್ವಲ್ಲ ಅಂತ ಇದಕ್ಕೆ ಕಟ್ತೀವಿ.
ಹ್ಞೂ ಹ್ಞೂ
ಇವ್ರು ಹೆಂಗೆ ಅಂತಾರೆ, ಇಲ್ಲಾಂದರೆ ಸಂಘ ಬಿಡಬೇಕು, ಇಲ್ಲಾಂದರೆ ಸಾಲ ಕ್ಲೋಸ್ ಮಾಡಬೇಕು, ಆವಾಗಲೇ ಬ ನಿಮಗೆ ಕೊಡೋದು. ಎಲ್ಲಿ ಸರ್ ನಮ್ಮದು, ಎಲ್ಲಿ ಹೋಲ್ಡ್ ಮಾಡ್ತಿದ್ದೀರಾ ನೀವು ತಗೊಂಡೋಗಿ?
ಹ್ಞೂ ಹ್ಞೂ
ಇಲ್ಲ ನಿಮ್ಮ ನಿಮ್ಮಲ್ಲೇ ಬಡ್ಡಿಗೆ ಬಿಟ್ಟಿದ್ದೀವಿ, ಲಾಭಾಂಶ ಕೊಡ್ತಿದ್ದೀವಲ್ಲ ಅಂತಾರೆ ಸರ್ ಅವರು.
ಓ ಆಯ್ತು, ಈಗ ನಿಮ್ಮ ದುಡ್ಡನ್ನು ನಿಮಗೆ ಬಡ್ಡಿ ಬಿಟ್ಟಿದ್ದಾರೆ ಅಂದರೆ ಅಟ್ಲೀಸ್ಟ್ ಬೇರೆ ಬಡ್ಡಿ ಏನಾದ್ರು ಕಡಿಮೆ ಆಗಬೇಕಲ್ವಾ?
ಹ್ಞೂ ಅಷ್ಟೇ ಬಡ್ಡಿ ಹೋಗ್ತಿದೆ. ಯಾವ ಉಳಿತಾಯಕ್ಕೂ ನಾವೇ ಬಡ್ಡಿ ಕಟ್ತಾ ಇದ್ದೀವಿ, ಆ ಸಾಲಕ್ಕೂ ನಾವೇ ಬಡ್ಡಿ ಕಟ್ತಾ ಇದ್ದೀವಿ. ಬ್ಯಾಂಕಿಗೂ ಬಡ್ಡಿ ಕಟ್ಟಬೇಕು, ಇವ್ರಿಗೂ ಬಡ್ಡಿ ಕಟ್ಟಬೇಕು.
ಹ್ಞೂ ಅಂದರೆ ನೀವು ಕಟ್ಟೋ ಉಳಿತಾಯ ದುಡ್ಡಿದೆಯಲ್ಲ, ಅದು ಯಾವಾಗ ಅಂದರೆ ಧರ್ಮಸ್ಥಳದವ್ರ ಅಕೌಂಟ್ಗೆ ಹೋಗ್ತಾ ಇದೆ ಅಂತನಾ ಏನಾದರೂ?
ಹ್ಞೂ ಸರ್, ಹ್ಞೂ ಸರ್. ಅದು ಎಸ್ ಬಿ ಐ ಬ್ಯಾಂಕಿಗೆ ಹೋಗ್ತಾ ಇಲ್ಲ ಸರ್ ನಮ್ಮ ಉಳಿತಾಯ, S K D R T ಪಿಗೆ ಹೋಗ್ತಾ ಇರೋದು ಸರ್.
ಹ್ಞೂ ಹ್ಞೂ ಈಗ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಎಲ್ಲ ಸ್ಯಾಲ್ರಿ ಗಿಲ್ರಿ ಅಂತೆಲ್ಲ ಬರ್ಕೊಂಡಿದ್ದಲ್ಲ, ಇದನ್ನು ಯಾವ ಯಾರು ಸ್ಯಾಲ್ರಿ ತೊಗೊಂಡಿರೋದು ನಿಮ್ಮಲ್ಲಿ?
ಏ ಅದು ಗೊತ್ತಿಲ್ಲ ಸರ್. ಅದು ನಾವೇನಾದರೂ ಕೆಲಸ ಮಾಡ್ತೀವ ಸರ್ ಅಲ್ಲಿ, ಬೈ ಸ್ಯಾಲ್ರಿ ಅಂತ ಅವ್ರು ಹಾಕಿರ್ತಾರೆ.
ಹ್ಞೂ
ನಾವು ಕೆಲಸ ಮಾಡಿದ್ರೆ ಬೈ ಸ್ಯಾಲ್ರಿ ನಮಗೆ ಬೀಳ್ಬೋದು.
ಹ್ಞೂ
ನಾವು ಸಾಲ ತಗೊತೀವಿ ಹೊರತು ಅಲ್ಲಿ ಕೆಲಸ ಮಾಡೋರು ಅಲ್ಲವಲ್ಲ ಸರ್ ನಾವು.
ಕರೆಕ್ಟು.
ಹ್ಞೂ
ಬಟ್ ಬ್ಯಾಂಕಲ್ಲಿ ಏನೇನೋ ಟ್ರಾನ್ಸಾಕ್ಷನ್ ಮಾಡ್ಕೊಂತಾರಲ್ಲ, ಅದು ನಿಮ್ಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಲ್ಲಿ ಆ್ಯಕ್ಚುಲಿ.
ಇಲ್ಲ ಇಲ್ಲ, ನಾವು ಬ್ಯಾಂಕ್ ಇಲ್ಲಿವರೆಗೂ ನಾವು ಬ್ಯಾಂಕಿಗೆ ಸಾಲ ಕೊಡ್ತಿದ್ದಾರಲ್ಲ, ಯಾವ ಬ್ಯಾಂಕು ನಮಗೆ ಅದು ತೋರಿಸ್ರಿ ಅಂತಲೂ ಒಂದು ಸತಿ ಹೇಳೂ ಇಲ್ಲ.
ಇಷ್ಟು ಹಾಂ
ಅವ್ರು ಬರ್ರಿ ಈ ಥರ ಬ್ಯಾಂಕಿಂದ ಸಾಲ ಐತೆ, ಮೂರು ಜನ ಪ್ರತಿನಿಧಿ ಆದರೂ ಬಂದು ಹಿಂಗೆ ಸೈನ್ ಹಾಕ್ರಿ ಅಂತಲೂ ಹೇಳಿಲ್ಲ ಸರ್. ನಮ್ಗೆ ಎಸ್ ಪಿಗಳಿಗೆ ಕರೆಸಿ ಅದೇನಾಯಿತೋ ಅವ್ರದ್ದೇ ಒಂದು ಹತ್ತು ಹದಿನೈದು ಪೇಪರ್ಸ್ ತರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದರ ನಮ್ಮ ಫೋಟೋ ತಗೋತಾರೆ, ಆಧಾರ್ ಕಾರ್ಡ್ ತಗೊತಾರೆ, ಅವರೇ ಅವರೇ ಸೈನ್ ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ ಸರ್.
ಹ್ಞೂ
ಅದೇನಕ್ಕೆ ಯತ್ನ ಅಂತ ಕೇಳಿದ್ರೆ ಏನಿಲ್ಲ, ನಮ್ಮದು ಸಿ ಸಿ ಅಮೌಂಟ್ ಹಾಕಿಸ್ಬೇಕು, ಡಿ ಪಿ ಅಮೌಂಟ್ ಇಲ್ಲ, ಬ್ಯಾಂಕಿಂದ ತಗೋಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಓಕೆ, ಈ ಥರ ಏನೇನೋ ಡಾಕ್ಯುಮೆಂಟ್ಗೆ ಸೈನ್ ಹಾಕ್ಸ್ಕೊಂಡು ಕೊನೆಗೆ ನಿಮ್ಮ ತಲೆಗೆ ತಂದಿಡ್ತಾರೆ, ಆಮೇಲಿಂದ ಹುಷಾರಾಗಿರಿ. ಈಗ ಬ್ಯಾಂಕ್ ಸ್ಟೇಟ್ಮೆಂಟ್ ಈಸಿಯಾಗಿ ಕೊಟ್ಟರಾ ನಿಮಗೆ?
ಇಲ್ಲ ಸರ್, ಅವರು ನಾವು ಹೋಗಿ ಕೇಳಿದ್ವಿ ಏನಕ್ಕೆ ಅಂದರು, ಈ ಥರ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಸರ್ ಅಂತ ಕೇಳಿದ್ವಿ. ಇಷ್ಟೇ ಜನ ಹೋಗಿದ್ದಿದ್ದು ಇಷ್ಟೇ ಜನ ಕೊಟ್ಬಿಟ್ರು ಅವರು. ಫಲ್ ಫಸ್ಟು ಬ್ಯಾಲ್ಯ ಬ್ರಾಂಚಿಗೆ ಹೋಗಿದ್ವಿ, ಕೊಟ್ಟರು.
ಒಂದು ಒಂದು ಹತ್ತು ಹತ್ತು ನಿಮಿಷಕ್ಕೆಲ್ಲ ಕೊಟ್ಬಿಟ್ರು ಅವರು. ಆದರೆ ಅಲ್ಲಿ ನಾವು ಕೇಳಿದ್ದಿದ್ದು ಎರಡು ಸಾವಿರದ ಇಪ್ಪತ್ತರಿಂದನೇ ಅಂದ್ಕೊಳ್ರಿ, ಈ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದವರೆಗೂ ಕೇಳಿದ್ವಿ.
ಹ್ಞೂ
ಅಲ್ಲಿ ಬರೀ ಎರಡು ಸಾವಿರದ ಇಪ್ಪತ್ತರಿಂದ ಎಷ್ಟು ನಾವು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ ಅಂತ ಮಾತ್ರ ಹಾಕವ್ರೆ.
ಹ್ಞೂ
ಅದ್ರಲ್ಲಿ ದುಡ್ಡು ಏನು ನಾವು ಹಾಕಿದ್ದೀವಿ, ಏನು ತೆಗ್ದಿದ್ದೀವಿ ಅಂತ ಕೊಟ್ಟಿಲ್ಲ ಅಲ್ಲಿ.
ಓಕೆ.
ಮತ್ತೆ ತುಮಕೂರ್ಗೆ ಹೋದ್ವಿ, ಹೆಡ್ ಆಫೀಸಿಗೆ ಹೋಗಿ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಅಂತ ಬ್ಯಾಂಕ್ ಮ್ಯಾನೇಜರ್ ಅಲ್ಲಿ ಅಲ್ಲಿ ಬ್ಯಾಲ್ಯ ಬ್ರಾಂಚಿಂದ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಯ್ತು ಸರ್, ಅಲ್ಲಿಗೆ ಹೋಗ್ತೀವಿ ಅಂತ ಅಲ್ಲಿಗೆ ಹೋಗಿದ್ರೆ ಅವ್ರು ಹೇಳಿದ್ರು ಪ್ರತಿನಿಧಿಗಳು ಮೂವರು ಬೇಕೇ ಬೇಕು, ಸೈನ್ ಮಾಡಬೇಕು ಸ್ಟೇಟ್ಮೆಂಟ್ಗಳಿಗೆ ಅಂದರು.
ಹ್ಞೂ ಹ್ಞೂ ಹ್ಞೂ
ಅವರು ಸರ್ ಇಪ್ಪತ್ತ್ಮೂರರಿಂದ ಅವ್ರದ್ದು ಏನು ಯೂನಿಯನ್ ಬ್ಯಾಂಕಿಂದ ಮರ್ಜ್ಡ್ ಆಗೈತೋ ಅಷ್ಟಿನ ಮಾತ್ರ ಅವ್ರು ತಕ್ಕೊಟ್ರು ಸರ್.
ಓಕೆ.
ಇಪ್ಪತ್ತು ಸ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತವರೆಗೆ ಅಂದರೆ ಇವತ್ತು ನಾವು ಹೋಗಿದ್ದೀವಿ ಸ್ಟೇಟ್ಮೆಂಟ್ ತಗೊಳಕ್ಕೆ, ಇವತ್ತಿನವರೆಗೂ ತಕ್ಕೊಟ್ರು.
ಹ್ಞೂ
ಅದರಲ್ಲೂ ಅಷ್ಟೇ ಡಿಫ್ರೆನ್ಸ್ ಬಂತು,
ಓಕೆ. ಅಂದರೆ ನೀವು ಏನು ಕೆಂಪು ಚೀಟಿ ಎಲ್ಲ ಬರೆದ್ಬಿಟ್ಟು ಈ ಥರ ಬುಕ್ ಕಟ್ಟಿಸ್ಕೋತಾರೆ, ಇದಕ್ಕೂ ಬ್ಯಾಂಕ್ ಸ್ಟೇಟ್ಮೆಂಟ್ಗೂ ತುಂಬ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಒಂದಕ್ಕೊಂದು ಲಿಂಕೇ ಇಲ್ಲ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಇಲ್ಲಿ ನಾವು ಉಳಿತಾಯ ಕಟ್ತೀವಿ, ಮತ್ತು ಪಿ ಆರ್ ಕೆ ಕಟ್ತೀವಿ, L I C L I C amount ನಾವು ಇದ್ರ ಜೊತೆಗೇ ಕಟ್ತೀವಿ ಸರ್.
ಹಾಂ.
ಅದು ಎಲ್ಲಿದೆ
ಎಷ್ಟು ಹೋಗುತ್ತಂತೆ ಅದು?
ಅದು ಏ ಒಂದು ಸತಿನೂ ಮಾಹಿತಿ ಕೊಟ್ಟಿಲ್ಲ ಸರ್ ನಮಗೆ.
ಓಕೆ, ಆ ಸ್ಟೇಟ್ಮೆಂಟು ಇಸ್ಕೊಳ್ಳಿ. ಎಲ್ ಐ ಸಿ ಎಲ್ಲಿ ಹೋಗ್ತಿದೆ, ಆ ಎಷ್ಟು ರೂಪಾಯಿ ಹೋಗ್ತಿದೆ, ಆ ಸ್ಟೇಟ್ಮೆಂಟು ಇಸ್ಕೊಳ್ಳಿ, ಯಾವ ಕಂಪ್ನಿಗೆ ಹೋಗ್ತಿದೆ.
ಅದು ಕೊಡ್ರಿ ಅಂತ ಹೇಳಿದ್ವಿ ಸರ್. ಬೆಂಗಳೂರಲ್ಲಿ ಐತೆ ಇದ್ರದ್ದು ಆಫೀಸು, ಅಲ್ಲೋಗಿ ವಿಚಾರಿಸ್ರಿ ಅಂತ ಹೇಳ್ತಾರೆ ಸರ್.
ಹ್ಞೂ ನೀವೇ ವಿಚಾರಿಸ್ಬೇಕಂತ?
ಹ್ಞೂ
ಹಂಗಾರೆ ಇನ್ಮೇಲೆ ನಾ ನಾ ಕಟ್ಟಲ್ಲ, ನೀನು ಆಗ ಅಲ್ಲಿಂದ ವಿಚಾರಿಸ್ಕೊಂಬ ಅಂತ.
ಹ್ಞೂ ಅದಕ್ಕೆ ನಾವು ಹೇಳಿದ್ವಿ ಸರ್, ಎಲ್ ಐ ಸಿಗೆ ಅವರು ಬಡ್ಡಿ ಹಾಕಿ ಕೊಡಬೇಕು ಹೊರತು ನಾವಲ್ಲ ಬಡ್ಡಿ ಹಾಕಿ ಕಟ್ಟೋದು. ಹದಿನೈದು ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಅಂತ ಹಾಕವ್ರೆ.
ಹ್ಞೂ
ಹದಿನೈದು ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಹಾಕಿದ್ರೆ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಆಗ್ತಿದೆ ಸರ್.
ಹ್ಞೂ
ಅವ್ರು ಲಕ್ಷ, ನಾವು ಲಕ್ಷ ಕಟ್ಟರೆ ಅವ್ರು ನಮಗೆ ಇನ್ನೂ ಹಾಕ್ಕೊಡ್ಬೇಕು ಬಡ್ಡಿ.
ಹೌದು ಹೌದು.
ನಾವೇ ಇಲ್ಲಿ ಬಡ್ಡಿ ಕಟ್ತಾ ಇದ್ದೀವಿ ಸರ್ ಇಪ್ಪತ್ತು ಸಾವಿರ ಜಾಸ್ತಿ.
ಓಕೆ ಓಕೆ. ಸೊ ಇಲ್ಲಾದರೂ ಕೂಡ ಸ್ವಲ್ಪ ಹಣ ಬಿಟ್ಟು ಧರ್ಮಸ್ಥಳದ ಧರ್ಮದ ಲೆಕ್ಕ ಅಂತನಾದ್ರು ತೋರಿಸ್ಬೇಕಾಗಿತ್ತು. ಓಕೆ, ಅದನ್ನು ಕೂಡ ತೋರಿಸ್ಲಿಲ್ಲ ನಿಜ. ಎಷ್ಟು ವರ್ಷದಿಂದ ನೀವು ಸಂಘದಲ್ಲಿದ್ದಿದ್ದು?
ನಾವು ಐದು ವರ್ಷದಿಂದ ಇದ್ದೀವಿ ಸರ್.
ಓಕೆ, ಎಷ್ಟು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಸಿಕ್ತು ನಿಮಗೆ?
ಎರಡು ವರ್ಷದ ಸಿಕ್ತು ಸರ್.
ಐದು ವರ್ಷದ ಏನಾಯಿತು?
ಅದು ಯೂನಿಯನ್ ಬ್ಯಾಂಕಲ್ಲಿ ಇದೆ ಅಂತ ಗೊತ್ತಾಯಿತು ಸರ್. ಅಲ್ಲಿ ಹೋಗಿ ಕೇಳಿದ್ವಿ, ಇಲ್ಲ S K D R D ಪಿನವರು letter ಬರೆದು ನಮಗೆ ಕೊಡಬೇಕು, ಅಲ್ಲಿವರೆಗೂ ಸ್ಟೇಟ್ಮೆಂಟ್ ಕೊಡಲ್ಲ ಅಂತ ಹೇಳಿದ್ರು ಸರ್.
ಓಕೆ, ಅಂದರೆ ನಿಮ್ಮ ಸಂಘದಲ್ಲಿ ಓಪನ್ ಆಗಿರುವಂಥ ಅಕೌಂಟು ನೀವು ನೋಡೋಕ್ಕೆ ಸಾಧ್ಯನೇ ಇಲ್ಲ, ಯಾವ ಭ್ರಮ ನೀವು ಯಾರೇ ಬಂದರೂ ನೋಡೋಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ಸೊ ನೀವಾಗಿ ನೀವೇ ನೋಡಬೇಕು ಅಂದರೂ ಕೂಡ ಇದು ತುಂಬ ಕಷ್ಟ.
ಕಷ್ಟ. ಯಾಕಂದರೆ ಇವಾಗ ನಮಗೆ ಮೇಲ್ವಿಚಾರಕರು ಲೆಟ್ರ್ ಬೇಕೇ ಬೇಕು. S K D R D P ಇಲ್ಲ, ಅವ್ರದ್ದು ಲೆಟ್ರ್ ಇಲ್ಲ ಅಂದರೆ ನಾವು ಬ್ಯಾಂಕ್ ಸ್ಟೇಟ್ಮೆಂಟು ತಗೊಳಕ್ಕಾಗಲ್ಲ, ಅವ್ರ ಮೇಲೆ ದೌರ್ಜನ್ಯನೂ ಮಾಡೋಕ್ಕಾಗಲ್ಲ.
ಹ್ಞೂ ಆಗಲ್ಲ. ಓಕೆ.
ಇವ್ರಿಗೆ ಲೆಟ್ರ್ ಕೇಳಿದ್ರೆ ಏನಕ್ಕೆ ಇವೆಲ್ಲ ಕೊಟ್ಟಿದ್ದೀವಲ್ಲ ಬ್ಯಾಂಕಿಂದು ಏನಕ್ಕೆ ಅಂತ ಪ್ರಶ್ನೆ ಮಾಡ್ತಾರೆ, ಬರೆದು ಕೊಡಲ್ಲ ಸರ್,
ಹ್ಞೂ ಹ್ಞೂ ಓಕೆ, ಬೇಕೇ ಬೇಕು ಅಂತ ಹಠ ಮಾಡಿದ್ರೆ ಕೊಡ್ತಾರೆ ಏನಾದರೂ? ಅದನ್ನು ಕೊಡೋಲ್ಲ.
ಕೊಡಲ್ಲ.
ಓಕೆ, ಇಲ್ಲಾದರೂ ನೀವು ಧರ್ಮಸ್ಥಳದ ಧರ್ಮದ ಲೆಕ್ಕ ಅಂತನಾದ್ರು ಕೂಡ ನೀವು ಪ್ರೂವ್ ಮಾಡ್ಕೋಬೇಕಾಗಿತ್ತು. ಸೊ ಬುಕ್ಕಲ್ಲಿ ಏನೋ ಬರ್ಕೊಂಡಿರ್ತೀರಿ, ಬ್ಯಾಂಕಲ್ಲಿ ಒಂದು ಸ್ಟೇಟ್ಮೆಂಟ್ ಇರುತ್ತೆ. ಯಾಕೆ ನೀವು ಬ್ಯಾಂಕಲ್ಲಿ ಅಕೌಂಟ್ ನೀವು ಕೊಡಲ್ಲ ಹೇಳಿ? ಯಾರೋ ಹೇಳ್ತಿಲ್ಲ ನಾನು ಅವ್ನಿಗೆ ಹುಟ್ಟಿದ್ದೀನಿ ಅಂತ, ಆ ಹುಟ್ಟಿರೋನ್ಗೂ ಕೂಡ ಹೇಳ್ತಾ ಇದ್ದೀನಿ ಅಂತ, ಹುಟ್ಟಿರೋ ಸುಮಾರು ಜನಕ್ಕೂ ಕೂಡ ಹೇಳ್ತಾ ಇದ್ದೀನಿ ನಾನು. ಬ್ಯಾಂಕ್ ಸ್ಟೇಟ್ಮೆಂಟ್ ಯಾಕೆ ಟ್ರಾನ್ಸ್ಪರೆನ್ಸಿ ಇರಲ್ಲ? ಈ ಬುಕ್ಕಲ್ಲಿ ನೀವು ಎಷ್ಟು ಬೇಕಾದ್ರೂ ಬರ್ಕೋತೀರಪ್ಪ, ಬ್ಯಾಂಕಿಗೆ ಎಷ್ಟು ಹಾಕಿದ್ರೆ ನೀವು?
ಪಿ ಆರ್ ಕೆ ದುಡ್ಡು ಯಾವ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಪಿ ಆರ್ ಕೆ ದುಡ್ಡು ಇದೆ, ಎಷ್ಟು ಜಮಾ ಆಗ್ತಿದೆ ಅಲ್ಲಿ, ಎಲ್ ಐ ಸಿ ಎಷ್ಟು ಜಮಾ ಆಗ್ತಿದೆ, ಬಿಟ್ಟ ಮೇಲೆ ಎಷ್ಟು ಕೊಡ್ತೀರಾ ನೀವು? ಬಾಂಡ್ ಏನೋ ಕೊಟ್ಟಿದ್ದೀರಾ? ಎಷ್ಟು ಜನಕ್ಕೆ ಎಲ್ ಐ ಸಿ ಮಾಡಿದ್ರೆ ಲಿಸ್ಟ್ ಏನೋ ಕೊಡ್ತೀರಾ? ಎಷ್ಟು ಲಕ್ಷ ಜನಕ್ಕಾಗಿದೆ ಅಂತ? ಇಲ್ಲ. ಸೊ ಯಾರ್ಯಾರು ಮಾತಾಡ್ತಿದ್ದಾರೆ ನಮಗೆಲ್ಲ ಪ್ರಾಮಾಣಿಕವಾಗಿದ್ದೀವಿ, ತುಂಬ ಚೆನ್ನಾಗಿದ್ದೀವಿ ಅಂತ, ಸೊ ನನಗೆ ನೇರವಾಗಿ ಅವರು ನನಗೆ ವಾಟ್ಸಪ್ ಮಾಡಿದ್ರು ಕೂಡ ಪರವಾಗಿಲ್ಲ, ನನ್ನ ನಂಬರ್ ಇದೆಯಲ್ಲ, ನೀವು ಡಾಕ್ಯುಮೆಂಟ್ ಕಳಿಸ್ಕೊಡಿ. ಈಗ ನಿಮ್ಮ ಮುಂದಿನ ಹೋರಾಟ ಹೆಂಗಮ್ಮ? ಇದೇ ಥರ ಮೋಸ ಹೋಗ್ತಾ ಇದ್ದರೆ, ನೀವು ಕಷ್ಟಪಡುವಂಥ ದುಡ್ಡೆಲ್ಲ ಇಲ್ಲೇ ಹೋಗ್ತಾ ಇದ್ದರೆ ಮುಂದೆ ಹೆಂಗಮ್ಮ ಬದುಕ್ತೀರಾ?
ಮುಂದೆ ಬದುಕೋಕ್ಕಾಗಲ್ಲ ಸರ್, ಇಲ್ಲಿವರೆಗೂ ಆಗ್ಬಿಟ್ಟೈತೆ. ಮುಂದಿನ ನಮಗೂ ಬದುಕೈತೆ, ಮಕ್ಕಳಿದ್ದಾರೆ, ನಾವು ಮುಂದೆ ಬೆಳಿಬೇಕು.
ಹ್ಞೂ
ಅದಕ್ಕೆ ನಾವು ಮುಂದೆ ಕೋರ್ಟಿಗೆ ಹಾಕೋಣ ಅಂತ ಇದ್ದೀವಿ ಸರ್.
ಓಕೆ ಅಮ್ಮ, ಏನಾದರೂ ಲಾಯರ್ ಬಂದು ನಿಮಗೆ ಉಚಿತವಾಗಿ ಕೋರ್ಟ್ಗೆ ನಿಮ್ಗೆ ಏನಾದರೂ ಸಜೆಷನ್ ಮಾಡಿದ್ರೆ, ಸಜೆಸ್ಟ್ ಮಾಡಿದ್ರೆ ಅದು ಸಂಬಂಧಪಟ್ಟದಲ್ಲ ಅಂತ ಡಾಕ್ಯುಮೆಂಟ್ಗಳನ್ನ ಒದಗಿಸ್ತೀರಾ ನೀವು?
ಹಾಂ, ಕೊಡ್ತೀವಿ ಸರ್.
ಹ್ಞೂ ಓಕೆ, ಧೈರ್ಯವಾಗಿ ನಿಂತ್ಕೊಳ್ತೀರಾ?
ಹ್ಞೂ ಸರ್, ಕೊಡ್ತೀವಿ ಸರ್. ಹ್ಞೂ ಸರ್, ನಿಂತ್ಕೊತೀವಿ ಸರ್.
ಓಕೆ, ನಿಮಗೆ ಬೆನಿಫಿಟ್ ಆದರೆ ಅದು ನಿಮಗೆ ಮಾತ್ರನೇ ಅಲ್ವಾ? ಹೌದಲ್ವಾ? ಎಸ್, ನಿಮ್ಮೊಟ್ಟಿಗೆ ನಾವು ಇರ್ತೀವಿ.
ಸರಿ ಸರ್.
ಓಕೆನಾ?
ಹಾಂ, thank you.
ಏನಿದೆ ದಾಖಲೆಗಳನ್ನು ಕೂಡ ತಗೊಳ್ಳಿ.
ಹ್ಞೂ.
ಸೊ ಬ್ರ ಏನು ಧರ್ಮದ ಬಡ್ಡಿ ಧರ್ಮದ ಬಡ್ಡಿ ಅಂತ ಹೇಳ್ತಿದ್ದಾರೆ. ಸೊ ಇದು ಧರ್ಮದ ಬಡ್ಡಿ ಅಂತ ಅನ್ಸುತ್ತಾ ನಿಮಗೆ?
ಇಲ್ಲ ಸರ್, ಧರ್ಮದ ಬಡ್ಡಿ ಆದರೆ ಬ್ಯಾಂಕಿನ ಪ್ರಕಾರ ಲೋನ್ ಕೊಟ್ಟರೆ ಒಂಬತ್ತು ಪರ್ಸೆಂಟೇ ತೊಗೋಬೇಕು ಇವರು.
ಕರೆಕ್ಟು.
ಅದ್ರ ಮೇಲೆ ಐದು ಪರ್ಸೆಂಟ್ ಇವ್ರು ತೊಗೊತಿರ್ಲಿಲ್ಲ ಸರ್. ಹಂಗಿರೋರು ಬ್ಯಾಂಕಿಂದ ಏನು ಐತೋ ಅದೇನೇ ತೊಗೋಬೇಕು ಇವರು.
ಹ್ಞೂ
ಇನ್ನು
ಎಸ್, ಖಂಡಿತ. ಸೊ ಬ್ಯಾಂಕಿಂದ ಇವರು ಮೀಡಿಯೇಟರ್ ಆಗಿ, ಮೀಡಿಯೇಟ್ರು ಬ್ಯಾಂಕಿಂದ ಕಮಿಷನ್ ಇವ್ರು ತೊಗೋಬೇಕು. ಆದರೆ ಇವ್ರು ಏನು ಮಾಡ್ತಿದ್ದಾರೆ ಅಂದರೆ, ಇವರು ಐದರಿಂದ ಆರು ಪರ್ಸೆಂಟ್ ಜಾಸ್ತಿ ಬಡ್ಡಿನ ಜನಗಳಿಂದ ವಸೂಲಿ ಮಾಡ್ತಾರೆ. ಜನಗಳಿಂದ ವಸೂಲಿ ಮಾಡೋದಕ್ಕೆ ಯಾವುದೇ ರೀತಿಯಾದ ಅಧಿಕಾರ ಇವ್ರಿಗಿಲ್ಲ. ಇದನ್ನು ತಿಳ್ಕೊಬೇಕು ಫಸ್ಟು. ಧರ್ಮದ ಬಡ್ಡಿ ಅಂತನ್ನೋರು ನೀವು ಬ್ಯಾಂಕ್ ಟ್ರಾನ್ಸಾಕ್ಷನ್ ಅವ್ರು ಕೇಳಿದ ತಕ್ಷಣ ಕೊಡಬೇಕು, ಏ ತೊಗೊಳ್ರಿ ನಮ್ದೆಲ್ಲ ಟ್ರಾನ್ಸ್ಪರೆನ್ಸ್ ಆಗಿದೆ ತೊಗೊಳ್ರಿ ಅಂತ.
ಅದು ಇದು ಸ್ಟೇಟ್ ಬ್ಯಾಂಕ್ ತಕ್ಕೊಂತೀವಿ ಅಂತ ಹೋದ್ವಲ್ಲ ಸರ್ ಬ್ಯಾಂಕಿಗೆ, ಏನಕ್ಕೆ ಸರ್ ಇದೆಲ್ಲ ಏನಕ್ಕೆ ಬೇಡ, ನಾವು ಇಲ್ಲೇ ಹಾಕಿರ್ತಿಲ್ಲ ಮರುಪಾವತಿ ಚೀಟಿ, ಅದರಲ್ಲೆಲ್ಲ ನಾವು ಹಾಕಿರ್ತೀವಿ, ಏನಕ್ಕೆ ನಿಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ಅಂತ ಪ್ರಶ್ನೆ ಮಾಡ್ತಿದ್ರು ಸರ್.
ಹ್ಞೂ ಹ್ಞೂ
ಇಲ್ಲ ನಮಗೆ ಬೇಕೇ ಬೇಕು, ನಮಗಿದು ಲೆಕ್ಕಾಚಾರ ಸಿಗ್ತಾ ಇಲ್ಲ ಅಂತ ಹೋದಾಗಲೇ ಸಿಕ್ಕಿದ್ದು ಸರ್ ಅದು.
ಹ್ಞೂ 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 ನೀವೆಲ್ಲ ನಿಂತ್ಕೊಂಡಾಗ ಅಲ್ಲ, ಎಷ್ಟು ಸಾಹಸ ಮಾಡಿದೆ ಇದೆಲ್ಲ ತೆಗಿಯೋಕೆ ನೀವು?
ಅಲ್ಲೂ ಹ್ಞೂ ಇನ್ಯಾವ ತುಂಬ ಹೋರಾಡಿದ್ದೀವಿ ಸರ್. ಅವ್ರಿಗೆ ಎಷ್ಟು ತಡೆ ಹಿಡ್ದಿದ್ದಾರೆ ಅಂತ ಹೋಗ್ಬೇಡ್ರಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಏನಕ್ಕೆ ಕೊಡಬೇಕು ಅಂತಲೂ ಪ್ರಶ್ನೆ ಮಾಡಿದ್ದಾರೆ. ಇಲ್ಲ ಸರ್, ಹಿಂಗೆ ಪೊಲೀಸ್ನವ್ರ ಹತ್ರ ಹೋದ್ಮೇಲೆ ಅವರು ಒಪ್ಕೊಂಡಿದ್ದು, ಆಯಿತು ತೆಗೆಸ್ಕೊಬರ್ರಿ ಅಂತ.
ಹ್ಞೂ
ಬ್ಯಾಲ್ಯಕ್ಕೆ ಹೋದ್ವಿ, ಬ್ಯಾಲ್ಯಕ್ಕೆ ಪಾಸ್ ಪುಸ್ತಕ ಕೊಡಲ್ಲ ಅಂದರು.
ಹ್ಞೂ
ಆಮೇಲೆ ತುಮ್ಕೂರ್ಗೆ ಹೋದ್ವಿ, ತುಮಕೂರಿಂದ ಮೂರು ಮೂರು ಬ್ಯಾಂಕ್ ಓಡಾಡಿಸ್ಬಿಟ್ರು ಸರ್. ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ, ಆರು ತಿಂಗಳಾಗೈತೆ, ಆದರೂ ನಾವು ಬಿಡಲಿಲ್ಲ ಸರ್.
ಹ್ಞೂ ಆದರೂ ಬಿಡಲಿಲ್ಲ.
ಯಾಕಂದರೆ ನಮ್ಮ ದುಡ್ಡು ಹೋಗ್ತಿದೆ, ಇಲ್ಲಿ ಬಡವ್ರ ದುಡ್ಡು ಹೋಗ್ತಿದೆ.
ಹ್ಞೂ
ಇವರೇ ಇವರು ಯಾವುದೇ ತರಹದ ಮಾಹಿತಿ ನಮ್ಗೆ ಹಿಂಗೆ ಈ ಥರ ಫೈವ್ ಪರ್ಸೆಂಟ್ ನಾವು ತಿಂತಾ ಇದೀವಿ ಅಂತ ಹೇಳಲೇ ಇಲ್ಲ ನಮಗೆ.
ಹ್ಞೂ
ಹದಿನಾಲ್ಕು ಪರ್ಸೆಂಟ್ ಏನಿದೋ ಬ್ಯಾಂಕಿಗೆ ಹೋಗ್ತಾ ಇದೆ ಅಂದರು. ಅದಕ್ಕೆ ನಾವು ತಿಳ್ಕೊಬೇಕಾಗಿತ್ತು, ತಿಳ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಆದರೆ ಇಲ್ಲಿ ಹದಿನಾಲ್ಕು ಪರ್ಸೆಂಟ್ ಬ್ಯಾಂಕಿಗೆ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ, ಕರೆಕ್ಟಾಗಿ ಹೇಳಿದ್ರೆ. ಎಷ್ಟು ಪರ್ಸೆಂಟ್ ಹೋಗ್ತಿದೆ ಬ್ಯಾಂಕಿಗೆ?
ಎಂಟು ಒಂಬತ್ತು ಅಷ್ಟೇ.
ಒಂಬತ್ತು ಪರ್ಸೆಂಟ್ ಹೋಗ್ತಾಯಿದೆ. ಆ ಎಂಟು ಒಂಬತ್ತು ಪರ್ಸೆಂಟಲ್ಲಿ ಬ್ಯಾಂಕ್ನವರು ಅವರು ಕಮಿಷನ್ ಕೊಡಬೇಕು ಹೊರತು ಅದನ್ನು ಇವ್ರ ಹತ್ರ ಸುಲಿಗೆ ಮಾಡಬಾರ್ದು. S K D D R D P ಅನ್ನೋರು. ಇದೇನಾ ಧರ್ಮದ ಬಡ್ಡಿ? ಇದೇನಾ ಧರ್ಮದ ಕೆಲಸ? ಇದೇನಾ ದೇವ ಅಂತ ಮನ್ ದೇವರ ದೇವತಾ ಮನುಷ್ಯನ ಕೆಲಸ? ನಡೆದಾಡುವ ದೇವರ ಕೆಲಸ?
ಸೊ ಕೆಲವೊಂದು ಸಲ ನಾವು ಮಾತಾಡೋದು ನಿಮಗೆಲ್ಲ ಉರಿ ಅಂತ ಅನಿಸ್ಬೋದು, ಸತ್ಯ ಹಾಗೇನೆ ಬೆಂಕಿ ಹಾಕತ್ತೆ. ಇವತ್ತು ಹೆಣ್ಮಕ್ಳು ಎದ್ದಿದ್ದಾರೆ, ಅವ್ರು ಸರಿಯಾದ ಲೆಕ್ಕ ಕೊಡಿ. ಧಮಕಿ ಹಾಕೋರಾಗಿದ್ರು ಕೂಡ ಓಪನ್ ಆಗಿದೆ ನನ್ನ ನಂಬರು, ಯಾವಾಗ ಬೇಕಾದ್ರೂ ಹಾಕಿ. ಎಸ್, ಈಗ ನ್ಯಾಯಯುತವಾಗಿ ಒಬ್ಬ ಅಡ್ವೊಕೇಟು ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತಂದ ಬಂದಾಗ ನಿಮ್ಮ ಟೀಮ್ ರೆಡಿ ಇರುತ್ತಾ?
ರೆಡಿ ಇರುತ್ತೆ ಸರ್. ಅವ್ರನ್ನ ಅಡ್ವೊಕೇಟಿಗೆ ನಾವು ಯಾವ ಥರ ಸಹಾಯ ಅವ್ರು ಮಾಡಿರಿ ಅಂತ ನಮಗೆ ಕೇಳ್ಕೊತಾರೋ ಇದೆಲ್ಲ ಸಹಾಯ ಮಾಡ್ತೀವಿ ಸರ್ ನಾವು.
ಎಸ್. karnataka ದಲ್ಲಿ ಎಷ್ಟು ಜನ ಹೆಣ್ಮಕ್ಳು ಧರ್ಮಸ್ಥಳ ಸಂಘದಿಂದ, ಅಂದರೆ ಬರೀ ಇದೊಂದೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅತಿ ಹೆಚ್ಚು ಫೋನ್ ಕಾಲ್ ಬಂದಿದ್ದು ಧರ್ಮಸ್ಥಳ ಸಂಘದವರಿಂದನೇ ಅತಿ ಹೆಚ್ಚು ಫೋನ್ ಕಾಲ್ ನನಗೆ ಬಂದಿದ್ದು. ಎಷ್ಟೋ ಫೈನಾನ್ಸ್ ಕಂಪನಿಯವರು ನಾನು ಹೇಳಿದ್ರೆ ಸಾಕು ಹೋಗ್ತಾರೆ ವಾಪಸ್ಸು, ಆಯಿತು ಸರ್, ನಮಸ್ಕಾರ ಸರ್, ಆಯಿತು ಸರ್ ಅಂತ ಹೇಳ್ತಾರೆ. ಟೈಮ್ ಕೂಡ ಕೊಟ್ಟಿದ್ದಾರೆ. ತುಂಬ ಮ್ಯಾನೇಜರ್ಗಳು ಕೂಡ ನನ್ನ ಹತ್ರ ಮಾತಾಡಿದ್ದಾರೆ, ಅವ್ರಿಗೆ ಟೈಮ್ ಕೂಡ ಕೊಡ್ಸಿದ್ದೀನಿ. ಬೇರೆ ಬೇರೆ ಫೈನಾನ್ಸ್ ಕಂಪನಿಗಳು ತಿಂಗಳಿಗೆ ಒಂದ್ಸಲ ಏನಾದ್ರು ತಗೋತಾರೆ, ಆದರೆ ಇವರು ಇವತ್ತು ದುಡಿತಿದ್ದ ಹಾಗೆ ತಿಂಗಳವರೆಗೂ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಟಕ್ಕಂತ ಇನ್ನೊಂದು ವಾರ ಬಂತು ಮತ್ತೆ ಕಟ್ಬಿಟ್ರು. ಹೀಗಾದಾಗ ಎಲ್ಲಿ ಉಳಿತಾಯ ಬರುತ್ತೆ ಇವ್ರಿಗೆ, ಎಲ್ಲಿ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ? ಪ್ರತಿ ವಾರ ದುಡ್ಡು ಅಲ್ಲಿದ್ದ ಅಲ್ಲಲ್ಲೇ ಹೋಗ್ತಾ ಇದ್ರೆ ಸ್ಟೋರ್ ಮಾಡೋಕ್ಕೆ ಆಗಲ್ವಲ್ಲ ಅವರು ದುಡ್ಡು ಅಂತ ಹೆಂಗೆ ಬದುಕೋಕೆ ಸಾಧ್ಯ? ನಾ ತುಂಬ ಚೆನ್ನಾಗಿ ಬದುಕಿನಿ ಅಂತ ಹೇಳಿದ್ರು. ನೀವು ಬದುಕ್ರಿ ಸರ್, ನೀವು ಬದುಕಿ. ಹಾಳಾಗಿರೋರ್ಗೆ ಏನು ಮಾಡ್ತೀರಾ?
ಹೆಂಗಾಗ್ತಿದೆ ಅಂದರೆ ಸರ್, ಇಲ್ಲಿ ನೂರು ಒಂದು ಊರಲ್ಲಿ ನೂರು ಸಂಘ ಇದ್ದರೆ ಟೆನ್ ಪರ್ಸೆಂಟ್ ಮಾತ್ರ ಅವ್ರ ಕಡೆಗೆ ಸರಿಯಾಗಿರುತ್ತೆ.
ಹಾಂ ಹ್ಞೂ
ಆದರೆ ಅವ್ರಿಗೆ ಇರಬೇಕಲ್ಲ ಟೆನ್ ಪರ್ಸೆಂಟ್ ಮಾತ್ರ, ಆದರೆ ತೊಂಬತ್ತು ಇರಬೇಕಲ್ಲ, ಹಿಂಗೆ ಮಾಡ್ತಿದ್ದೀವಿ ನೋಡ್ರಿ ಈ ಥರ ನಿಜ ಐತೆ ಅಂತ.
ಹಾಂ ಇರ್ಬೇಕು, ತೋರ್ಸೋಕೆ ಇರಬೇಕಲ್ವಾ? ಹೌದು,
ಇನ್ನು ತೊಂಬತ್ತು ಜನ ಜನ್ರಿಗೂ ಈ ಥರನೇ ಆಗಿರುತ್ತೆ ಸರ್ ಅನ್ಯಾಯ.
ಹಾಂ ಕರೆಕ್ಟ್. ಆ ಹತ್ತು ಜನಕ್ಕೆ ಒಳ್ಳೇದಾದ ಮಾತ್ರಕ್ಕೆ ತೊಂಬತ್ತು ಜನಕ್ಕೆ ಒಳ್ಳೇದಾಗಿಲ್ಲ, ಅವರು ಹೇಳ್ತಾರೆ ಸರಿ ಇಲ್ಲ, ಅವರು ಸೂ ಮಕ್ಕಳು, ಅವರು ಬೋ ಮಕ್ಕಳು, ಅವ್ರ ಕಚಡಗಳು ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅನ್ನೋದಿದೆಯಲ್ಲ, ಅದನ್ನು ದಯವಿಟ್ಟು ಅದನ್ನು ಬಿಟ್ಬಿಡಿ. ನೀನು ಕರೆಕ್ಟಾಗಿದೆಯಾ ಲೆಕ್ಕ, ನೀನು ನನಗೆ ಲೆಕ್ಕ ಕೊಡು, ಕಳಿಸು. ಕಳ್ಸೋಕ್ಕಾಗಲಿಲ್ಲ ಅಂತಂದಮೇಲೆ ನಿನ್ಗೆ ನನ್ನ ಹತ್ರ ಮಾತಾಡೋಕ್ಕೂ ತಾಕತ್ತಿರಲ್ಲ ನಿಮಗೆ. ಹೇಳಿಮ್ಮ, ನೆಕ್ಸ್ಟು ಹೋರಾಟ ಮಾಡೋಕೆ ರೆಡಿ ಇದ್ದೀರಾ ನೀವು?
ಹ್ಞೂ ಸರ್, ರೆಡಿ ಇದ್ದೀವಿ ಸರ್. ನಮಗೆ ಅನ್ಯಾಯ ನಿಂತ್ಕೊತೀವಿ ಸರ್.
ಏನೇ ಕಾರಣ ಆದರೂ ನಿಂತ್ಕೊಳ್ತೀರಾ? ಯಾಕೆ ನಿಮ್ಮ ಭವಿಷ್ಯಕ್ಕೂ ಕೂಡ ಇದು ಹಾಗೆ, ಓಕೆನಾ?
ಹೌದು ಸರ್, ಹೌದು ಸರ್. ಹ್ಞೂ
ಮಾನಸಿಕವಾಗಿ ಕೂಡ ನಿಮಗೆ ತೊಂದರೆ ಕೊಟ್ಟಿದ್ದಾರೆ ಅವರು.
ಏನು ಹಂಗಂತ ನಾವು ಅಂದರೆ ಮ ಹಿಂದಿನ ವಾರ ಇದು ಎಲ್ಲ ಗೊತ್ತಾಗಿದ ತಕ್ಷಣ ನಾನು ನಿಲ್ಲಿಸ್ಬಿಟ್ಟಿದ್ದೆ, ಕಟ್ಟಲಿಲ್ಲ.
ನೀವು ಫೋನ್ ಮಾಡೋದು, ಮನೆ ಹತ್ರ ಬರೋದು, ಟಾರ್ಚರ್ ಕೊಡೋದು.
ಈ ವಾರನೂ ಮುಂದಿನ ಹಿಂದಿನ ವಾರನೂ ಕಟ್ಟಿರಲಿಲ್ಲ. ಪರ್ಸ್ನಲ್ಲಾಗಿ ಮನೆ ಹತ್ರ ಬಂದವ್ರೆ, ಅದೇನು ಹೇಳಕ್ಕೆ ಈ ಥರ ಇವರೆಲ್ಲ ಹೇಳ್ತಿರೋ ಸುಳ್ಳು, ನಾವು ಕಟ್ಟಿಸ್ಕೊಂತಿರೋದು ನಿಜಾನೇ, ಕಟ್ರಿ, ಪಿ ಆರ್ ಕೆ ದುಡ್ಡು ಹಂಗೆ ಹೋಗ್ತಿದೆ ಹಿಂಗೆ ಹೋಗ್ ಬರೀ ಅವರು ಹೇಳಿದ್ದನ್ನೇ ಸುಳ್ಳೇ ಹೇಳ್ತವ್ರೆ.
ಹ್ಞೂ ಹ್ಞೂ ಮತ್ತೆ ಸುಳ್ಳೇನೆ.
ನಾನು ಕೇಳಿದೆ ಮೇಲ್ವಿಚಾರಕರಿಗೆ, ಮೇಡಮ್ ನಾನು ಸ್ಟೇಟ್ಮೆಂಟ್ ತಕ್ಕಿಸ್ಕೊಂಬರ್ಕೊಡ್ತೀನಿ, ಲೆಕ್ಕ ಕೊಡ್ರಿ ನಾನು ಕಟ್ತೀನಿ. ಇಲ್ಲ ಅದು ನಾವು ಕೊಡೋಕ್ಕಾಗಲ್ಲ, ನೀವು ಹೆಡ್ ಆಫೀಸ್ಗೆ ಹೋಗಬೇಕು ಅಂದರು.
ಹ್ಞೂ ಹ್ಞೂ ನೀವೆಲ್ಲ ಹೆಡ್ ಆಫೀಸ್ಗೆ ಹೋಗ್ಬೇಕು.
ಹ್ಞೂ
ಹ್ಞೂ ಓಕೆ, ಆಯ್ತಮ್ಮ. ಸೊ karnataka ದಲ್ಲಿ ಅಂತ ಅದು ಎಷ್ಟು ಜನ ಹೆಣ್ಮಕ್ಳು ನಮ್ಮ ಮಾಧ್ಯಮದ ಮುಂದೆ ಬರೋಕ್ಕಾಗದೆ ಬರೋಕ್ಕಾಗದೆ ಅಲ್ಲಿಂದ ಕೆಲವೊಂದು ಸಲ ಫೋನ್ ಮಾಡ್ತಿದ್ದಾರೆ, ವೀಡಿಯೋಗಳು ಮಾಡ್ತಿದ್ದಾರೆ, ವಾಯ್ಸ್ ರೆಕಾರ್ಡ್ಗಳನ್ನು ಕಳಿಸ್ತಿದ್ದಾರೆ. ಅವೆಲ್ಲನೂ ಕೂಡ ನಾವು ಪ್ಲೇ ಮಾಡ್ತಾ ಇದ್ವಿ. ಮನೆ ಹತ್ರ ಬಂದು ಇನ್ನು ಯಾರಾದರೂ ಕೂಡ ನಿಮಗೆ ಧಮಕಿ ಹಾಕೋದು, ಮನೇನ ಮುತ್ತಿಗೆ ಹಾಕೋದು ಮಾಡಿದ್ರೆ ದಯವಿಟ್ಟು ನಿಮ್ಮ ಮೊಬೈಲ್ನಲ್ಲೇ ವೀಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ಸಾಲ ಕೊಟ್ಟಿದ್ದೀನಿ ಅಂತ ಮಾತ್ರಕ್ಕೆ ನೀವು ಮನೆ ಹತ್ರ ಬಂದು ತೊಂದರೆ ಕೊಡೋದಕ್ಕೆ ಯಾವುದೇ ಕಾನೂನಿಲ್ಲ. ಅದಕ್ಕೆ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ ಹೇಳ್ತಾ ಇದ್ದೀರಿ. ಹಾಗೆ ನಾವು ಧರ್ಮಸ್ಥಳದ ಧರ್ಮದ ಬಡ್ಡಿ ಅಂತ ಅಂದ್ಕೊಳ್ಳೋರಿಗೆ ನಾನು ಇನ್ನೊಂದು ನೇರವಾಗಿ ಹೇಳ್ತೀನಿ, ಈ ಥರ ಮರುಪಾವತಿ ಲೆಕ್ಕ ಅಂತ ತೊಗೊಂಬಂದು ಎಲ್ಲರಿಗೂ ಸುಳ್ಳು ಹೇಳೋದು ಬೇಡ. ಜೊತೆಗೆ ಅವ್ರು ಕೇಳಿದಾಗ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ನೋಡೋಣ, ಕೊಟ್ಬಿಡಿ ನೋಡೋಣ. ಹತ್ತು ವರ್ಷದ ಸಂಘ ನಡೀತಾ ಇದೆ ಅಲ್ವಾ, ಹತ್ತು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಂಡು ಬನ್ನಿ ನೋಡೋಣ, ಆವಾಗ ಜನ ಎಷ್ಟು ಕಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ.
ಮುಂದೆ ನಿಂಗೆ ಸಾಲ ಕೊಡ್ತೀನಿ, ಮುಂದೆ ನಿಂಗೆ ಸಾಲ ಕೊಡ್ತೀನಿ ಅಂತ ಅವ್ರು ಇವಾಗಲೇ ತಲೆ ನೇವರಿಸಿ ಅವನ್ನ ನಾಶ ಮಾಡೋ ನಿಟ್ಟಿನಲ್ಲಿ ಹೋಗ್ತಿರಲ್ಲ ನೀವು. ಹಾಂ, ಇದೇನಾ ಧರ್ಮದ ಬಡ್ಡಿ? ಇದೇನಾ ಧರ್ಮದ ಸ್ಥಳದ ಧರ್ಮಾಧಿಕಾರಿಗಳ ಕೆಲಸ?